Welcome back to my channel ನನ್ನ ಸ್ನೇಹಿತರೆ. ಇದೇನು ಗಿಡ ಗೊತ್ತಾ ಸ್ನೇಹಿತರೆ? ಭೂಪಾಲ್ ಗಿಡ ಅಂತ ಹೇಳ್ತಾರೆ. ಇಲ್ಲ ಅಂದರೆ ಗುಳ್ಳೆ ಮರ ಅಂತ, ಗುಳ್ಳೆ ಗಿಡ ಅಂತಲೂ ಸಹ ಹೇಳ್ತಾರೆ ಸ್ನೇಹಿತರೆ. ಇದು ಏನಕ್ಕೆ ಒಳ್ಳೆಯದು ಅಂತಂದರೆ ಸೋರಿಯಾಸಿಸ್ ಸ್ಕಿನ್ ಪ್ರಾಬ್ಲಮ್ಗೆ ತುಂಬಾ ಒಳ್ಳೆಯದು. ನಾನು ಹೇಗೆ ಅಂತಲೂ ಸಹ ಹೇಳ್ತೇನೆ ನೋಡಿ ಸ್ನೇಹಿತರೆ. ಇದು ಹೀಗಿರುತ್ತೆ ಕಣ್ರಿ ಗಿಡ ಅನ್ನೋದು, ನೀವು ನೋಡ್ತಾ ಇರ್ಬೋದು. ಇದು ಭೂಪಾಲ್ ಗಿಡ, ಇದ್ರ ಹೆಸರು ಭೂಪಾಲ್ ಗಿಡ, ಆಮೇಲೆ ಗುಳ್ಳೆ ಗಿಡನೂ ಅಂತ ಹೇಳ್ತಾರೆ. ನಾವು ಸಣ್ಣ ಮಕ್ಕಳಲ್ಲೆಲ್ಲ ಇದನ್ನು ಹೀಗೆ ಕಿತ್ಕೊಂಡು ಆಟ ಆಡ್ತಾಯಿದ್ವಿ. ಕೆಲವ್ರಿಗೆ 80, ಆಮೇಲೆ ಅದ್ರ ಹತ್ತತ್ರ 85, 82 ಅಲ್ಲಿ ಹುಟ್ಟಿದವ್ರಿಗೆ ಇದು ಗೊತ್ತಿರ್ತದೆ ಸಾಮಾನ್ಯವಾಗಿ. ನಾವು ಇದರಲ್ಲಿ ಕಾಯಿ ಬಿಡೋದು, ಕಾಯಿನೂ ಸಹ ನಾನು ನಿಮಗೆ ತೋರಿಸ್ತೇನೆ ನೋಡಿ ಸ್ನೇಹಿತರೆ. ಇದು ಕಾಯಿ ಕಣ್ರಿ ಅದ್ರದ್ದು. ಹಾಗೆ ಇಲ್ಲಿ ಚಿಕ್ಕ ಚಿಕ್ಕದಾಗಿ ಬಿಟ್ಟಿದೆ ನೋಡಿ ಕಾಯಿ. ಇದು ಕಾಯಲ್ಲೂ ಸಹ ನಾವು ಆಟ ಆಡಿದ್ದೇವೆ. ಇವಾಗ ಮೇಯ್ನ್ ಪಾಯಿಂಟಿಗೆ ಬರೋಣ ನೋಡಿ ಸ್ನೇಹಿತರೆ. ಇದು ಈ ಗಿಡ ಇದೆ ಅಲ್ರಿ, ನೀವು ಇಲ್ಲಿ ತುದಿನೇ ಕಟ್ ಮಾಡಬೇಕು ಅಂತ ಏನಿಲ್ಲ, ಕಡ್ಡಿನೂ ಸಹ ತಗೊಂಡ್ರೂ ಸಹ ಇಲ್ಲಿ ಹಾಲು ಬರ್ತದೆ ನೋಡಿ. ಇಲ್ಲಿ ತೋರಿಸ್ತಾ ಇದ್ದೇನೆ ನಿಮಗೆ ಕ್ಲೋಸಲ್ಲಿ. ಹಾಲು ಬಂತಲ್ಲ, ಇದನ್ನು ಹೀಗೆ ಸ್ಕಿನ್ ಮೇಲೆ ಬಿಟ್ಟು ಬಿದ್ದ ಮೇಲೆ ಇದನ್ನು ಚೆನ್ನಾಗಿ ಹೀಗೆ ರಬ್ ಮಾಡಬೇಕು. ನಾನು ಈ ವಿಡಿಯೋ ಮಾಡಲಿಕ್ಕೆ ಸಹಾಯ ಇಲ್ದಿರೋ ಕಾರಣ ನಾನು ನಿಮಗೆ ತೋರಿಸ್ತೇನೆ ಹೇಗೆ ಅಂತ. ನೋಡಿ, ಇನ್ನೊಂದು ಸಹ ಕಿತ್ತಿದ್ದೀನಿ, ಹಾಲು ಬರ್ತಾ ಇದೆ, ನಿಮಗೆ ಕಾಣಿಸ್ತಾ ಇದೆ ಅಂತ ಅನಿಸ್ತದೆ. ಹೀಗೆ ಡೈರೆಕ್ಟಾಗಿ ಸ್ಕಿನ್ ಮೇಲೆ ಹಾಕ್ಕೊಂಡು ನೋಡಿ ಸ್ನೇಹಿತರೆ, ಹೀಗೆ ರಬ್ ಮಾಡಬೇಕು. ರಬ್ ನೋಡಿ ಸ್ನೇಹಿತರೆ, ಹೀಗೆ ಚೆನ್ನಾಗಿ ರಬ್ ಮಾಡಿದ್ರೆ ಹೀಗೆ ನೊರೆ ಥರ ಬರ್ತದೆ. ಆವಾಗ ಇದನ್ನು ಆ ಸೋರಿಯಾಸಿಸ್ ಎಲ್ಲಾಗಿದೆಯೋ ಅಲ್ಲೇ ಡೈರೆಕ್ಟಾಗಿ ಹಚ್ಬಿಟ್ಟು ಹೀಗೆ ಉಜ್ಜಿಬಿಡ್ಬೇಕು. ಹೀಗೆ ಉಜ್ಜಿದಾಗ ಹೀಗೆ ನೊರೆ ಥರ ಬರ್ತದೆ ಸ್ನೇಹಿತರೆ. ಕ್ರಮೇಣ ಉಜ್ತಾ ಬಂದರೆ ಆ ಸೋರಿಯಾಸಿಸ್ ಸ್ಕಿನ್ ಪ್ರಾಬ್ಲಮ್ ಏನಿರುತ್ತೋ ಅದು ಕಮ್ಮಿ ಆಗುತ್ತೆ. ಎಷ್ಟು ವರ್ಷ ಹಳೇದಾದರೂ ಸಹ ಕಮ್ಮಿ ಆಗುತ್ತೆ ಸ್ನೇಹಿತರೆ. ಹಾಗೆ ಎಷ್ಟು ವರ್ಷಕ್ಕಾಗುತ್ತೆ ಅಲ್ಲ, ಎಷ್ಟು ದಿನಕ್ಕಾಗುತ್ತೆ ಅಂತ ಕೇಳಬೇಡಿ. ಮಕ್ಕಳು ಹುಟ್ಟಿದ ತಕ್ಷಣವೇ ನಡೆಯೋದಿಲ್ಲ, ಅದಕ್ಕೂ ಸಹ ಟೈಮ್ ಬೇಕಾಗ್ತದೆ. ಹಾಗೆಯೇ ಈ ಆಯುರ್ವೇದಿಕ್ ನಾವು ಮಾಡ್ತಾಯಿದ್ದೀವಿ ಅಂದರೆ ಇದಕ್ಕೂ ಸಹ ಟೈಮ್ ಬೇಕಾಗ್ತದೆ ಸ್ನೇಹಿತರೆ. ಇದನ್ನು ಕ್ರಮೇಣ ಹಚ್ತಾ ಬನ್ನಿ, ಅದು ಸೋರಿಯಾಸಿಸ್ ಅನ್ನೋದು ಸ್ಪ್ರೆಡ್ ಆಗೋದು ಸ್ಟಾಪ್ ಆಗ್ತದೆ. ಹಾಗೆ ಮತ್ತೆ ಸಹ ಅದು ಹರಡೋದಿಲ್ಲ. ಕ್ರಮೇಣ ನೀವು ಯೂಸ್ ಮಾಡ್ಕೊಂಡು ಬಂದರೆ ಸೋರಿಯಾಸಿಸ್ ಮಟ್ಟ ಮಾಯ ಬೆಳದಿಂಗಳು. ಇನ್ನೊಂದು ನಾನು ಆಯುರ್ವೇದಿಕ್ ಆದಮೇಲೆ ಇನ್ನೊಂದು ರೈತರಿಗೆ ಏನು ಸಜೆಸ್ಟ್ ಹೇಳ್ತೀನಿ ಅಂದರೆ, ಇಲ್ಲಿ ಕಾಣ್ತಿದೆಯಲ್ಲ ಸ್ನೇಹಿತರೆ, ಇದ್ರಲ್ಲಿ ಕಾಯಿ ಬಿಟ್ಟಿದೆ ನೋಡಿ, ಕಾಯಿ ಬಿಟ್ಟಿದೆ. ಮತ್ತು ನಾನು ಗ್ರೀನಿಶ್ ಆಗು ಸಹ ಹೇಳಿದ್ದೆ, ಇದ್ರ ಕಾಯಿನೇ ಸ್ನೇಹಿತರೆ ಬಯೋಡೀಸಲ್ಗೆ ಯೂಸ್ ಮಾಡೋದು. ಇದ್ರ ಕಾಯಿನ ಬಯೋಡೀಸಲ್ಗೆ ಯೂಸ್ ಮಾಡ್ತಾರೆ. ನಾನು ನಿಮಗೆ ಇದ್ರದ್ದು ಕಾಯಿನ ತೋರಿಸ್ತೇನೆ ಬೀಜವ.
ನೋಡಿ ಸ್ನೇಹಿತರೆ, ಕಾಣಿಸ್ತಾ ಇದೆಯಾ ಇದ್ರ ಕಾಯಿ? ಈ ಕಾಯಿಯಿಂದನೇ ಬಯೋಡೀಸೆಲ್ನ ಉಪಯೋಗ ಮಾಡಿಕೊಂಡು ತಯಾರು ಮಾಡ್ತಾರೆ ಬಯೋಡೀಸೆಲ್ಲು. ಇದು ಬೀಜದ 1 kg ಬೀಜಕ್ಕೆ ನಿಮ್ಮ ಅಂದಾಜು ಎಷ್ಟು ಇರ್ಬೋದು ಹೇಳಿ? ನಾನು ಹೇಳ್ತೀನಿ 10,000 ಸ್ನೇಹಿತರೆ. ಇದರ 1 kg ಬೀಜಕ್ಕೇ 10,000 ರೂಪಾಯಿ ರೇಟಿದೆ. ನಾನು ರೈತರಿಗೆಲ್ಲ ಏನು ಹೇಳೋದು ಅಂದರೆ, ಈ ಹೊಲ ಮಾಳದಲ್ಲೆಲ್ಲ ಸೈಡಲ್ಲೇ ಹಾಕಿ, ಸೈಡಲ್ಲಿ ಹಾಕಿದ್ರೆ ಬೇಲಿಗೆ ಬೇಲಿನೂ ಆಯಿತು, ಆದಾಯಕ್ಕೆ ಆದಾಯನೂ ಆಯಿತು. ಇದು ವರ್ಷದಲ್ಲಿ 2-3 ಸಲನಾದರೂ ಕಾಯಿ ಬಿಟ್ಟು ಹೂ ಕೊಡುತ್ತೆ ಸ್ನೇಹಿತರೆ. 1 kgಗೆ 10,000 ಅಂದರೆ ನೀವೇ ಲೆಕ್ಕ ಹಾಕಿ ಹೇಗಿದನ್ನು ಉಪಯೋಗ ಮಾಡ್ಕೋಬೋದು ಅಂತ ಅಲ್ವಾ? ನನ್ನ ಈ ಮಾಹಿತಿಗಳು ನಿಮ್ಗೆ ಇಷ್ಟ ಆಗ್ತಿದೆ ಅಂತ ಅಂದ್ಕೊತೀನಿ. ಈ ಥರ ಎಲ್ಲ ನೋಡಿದವರು ನೋಡ್ತಾ ಇದ್ದೀರಾ ವೀಡಿಯೋಸು, ಬಟ್ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊತಿಲ್ಲ, ಅದೇ ನನಗೆ ಬೇಜಾರಾಗ್ತಾ ಇರೋದು. ದಯವಿಟ್ಟು ನನ್ನ ವೀಡಿಯೋನ ಯಾರು ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಬೆಲ್ ಐಕನ್ ಒತ್ತಿದ ಮೇಲೆ ಆಲ್ ಅನ್ನೋ ಆಪ್ಷನ್ನು ಸಹ ಬರ್ತದೆ, ಅದು ಸಹ ಓಕೆ ಮಾಡ್ಕೊಳ್ಳಿ ಸ್ನೇಹಿತರೆ. ನಂದೆಲ್ಲ ವೀಡಿಯೋಸು ನೋಟಿಫಿಕೇಷನ್ನು ಬರ್ತದೆ ನಿಮಗೆ. ಇಲ್ಲಿ ನೋಡಿ ಸ್ನೇಹಿತರೆ, ಸುಮ್ಮನೆ ಅವ್ರಿಗೆ ಗೊತ್ತಿಲ್ಲ ಹೇಗೆ ಸುಮ್ಮನೆ ಹಾಗೆ ಪಾಳ್ ಥರ ಬಿಟ್ಟಿದ್ದಾರೆ. ಇಲ್ಲೊಂದು ಪಾಳ್ ಥರನೇ ಎಲ್ಲ ಗಿಡ ಇದೆ. ಇದೆಲ್ಲ ಕಟಿಂಗ್ಸ್ ಹಾಕಿದ್ರೆ ಎಷ್ಟು ಹಾಕ್ತಾಯಿದೆ ನೋಡಿ. ನೋಡಿ ಹೇಗೆ ಮರ ಥರ ಎಷ್ಟು ಇದೆ ನೋಡಿ. ನೋಡಿದ್ರ ನೋಡಿ, ಮೇಲೆಲ್ಲ ಕಾಯೆಲ್ಲ ಸುಮ್ಮನೆ ಹಾಗೆ ವೇಸ್ಟ್ ಆಗಿದೆ, ವೇಸ್ಟಾಗಿ ಅಲ್ಲಿ ಬಿದ್ದಿದೆ. ಇದು ಯಾರ ಮಾಹಿತಿ ಇದೆಯೋ ಇಲ್ವೋ ನನಗಂತೂ ಗೊತ್ತಿಲ್ಲ, ಸುಮ್ಮನೆ ವೇಸ್ಟಾಗಿ ಹೋಗ್ತಾ ಇದೆ. ಯಾರು ಸಹ ಒಂದು ಇದು ಸಹ ಕಿತ್ತಿಲ್ಲ, ಆಯಿತಾ? ನೋಡಿ, ಈ ಮತ್ತೆ ಅಲ್ಲೂ ಕಾಯಿ ಒಣಗ್ತಿದ್ದಂಗೆ ಇಲ್ಲಿ ಆಗಲೇ ಹೂ ಬಿಡ್ತಾಯಿದೆ, ಕಾಯಿ ಬಿಡ್ತಾಯಿದೆ. ದಯವಿಟ್ಟು ರೈತರಿಗೆ ನಾನು ಏನು ಹೇಳೋದು ಅಂದರೆ, ಉಪಯೋಗ ಮಾಡ್ಕೊಳ್ಳಿ, ಇರೋದ್ರಲ್ಲೇ ಉಪಯೋಗ ಮಾಡ್ಕೋಬೇಕು, ಇಲ್ದಿರೋದನ್ನು ಹುಡ್ಕೊಂಡು ಹೋಗೋದು ಬೇಡ, ಆಯಿತಾ? ಬೇಲಿ ಸೈಡಲ್ಲಿ ಹಾಕಿ ರೈತರೇ, ಬೇಲಿ ಸೈಡಲ್ಲಿ ಹಾಕಿದ್ರೆ ಬೇಲಿಗೆ ಬೇಲಿನೂ ಆಯಿತು, ಬೆಳೆಗೆ ಪ್ರೊಟೆಕ್ಷನ್ನು ಆಯಿತು, ಇದು ಸಹ ಬೆಳೆ ಕೊಡ್ತಾಯಿದೆ. 1 kgಗೆ 10,000 ರೂಪಾಯಿ, ಆಯಿತಾ ರೈತರೇ? ಸ್ನೇಹಿತರೆ, ನನ್ನ ಈ ಮಾಹಿತಿ ನಿಮ್ಗೆ ಇಷ್ಟ ಆಯಿತು ಅಂದರೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.